ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಎಜುಕೇಷನಲ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ತಾವೆಲ್ಲ ಈಗಾಗಲೇ ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಅದರಲ್ಲೂ ವಿಶೇಷವಾಗಿ ಅಕ್ಟೋಬರ್ 2024ರಂದು ನಡೆಯಲಿರುವಂಥ ಒಂದು ಗ್ರಾಮಾಡಳಿತ ಅಧಿಕಾರಿ ಪ್ರವೇಶ ಪರೀಕ್ಷೆಗೆ ತಯಾರನ್ನ ನಡೆಸ್ತಾ ಇರ್ತಾರೆ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಇತಿಹಾಸದ ಪ್ರಮುಖ ಒಂದು ನೋಟ್ಸ್ನ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಹಾಗಾದರೆ ಈ ಒಂದು ನೋಟ್ಸ್ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಕವಿಗಳ ಹೆಸರು ಹಾಗೂ ಅವರ ಕೃತಿಗಳು: ವಿಶಾಖದತ್ತ ಮುದ್ರಾ ರಾಕ್ಷಸ, ಕಲ್ಲಣ ರಾಜತರಂಗಿಣಿ, ಅಶ್ವಘೋಷ ಬುದ್ಧ ಚರಿತೆ, ಕೌಟಿಲ್ಯ ಅರ್ಥಶಾಸ್ತ್ರ, ಬೌದ್ಧ ಸಾಹಿತ್ಯ ತ್ರಿಪೀಠಕಗಳು, ಅಮೋಘವರ್ಷ ಕವಿರಾಜ ಮಾರ್ಗ, ಮೆಗಾಸ್ಥಾನಿಸ್ ಇಂಡಿಕಾ, ಹ್ಯುಯೆನ್ಸಾಂಗ್ ಸಿಯುಕಿ, ಪಾಹಿಯಾನ್ ಗೋಕೋಕಿ. ನೀವು ಸಹ ಈ ಥರ ಒಂದು ನೋಟ್ಸನ್ನು ಮಾಡಿಕೊಂಡ್ರೆ ನಿಮಗೆ ಓದಲಿಕ್ಕೆ, ಅಂದರೆ ಒಂದು ಶಾರ್ಟ್ ನೋಟ್ಸನ್ನು ಮಾಡಿಕೊಂಡ್ರೆ ನಿಮಗೆ ಓದಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ಎಲ್ಲಿ ದೊರೆತಿವೆ? ಇಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ಎಂಬಲ್ಲಿ ಅಥವಾ ಮಸ್ಕಿ ಶಾಸನ ದೊರೆತಿದೆ. ಎಲ್ಲಿ? ರಾಯಚೂರು ಜಿಲ್ಲೆಯಲ್ಲಿ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ, ಅದು ಕಾಕುತ್ಸವರ್ಮನಿಂದ ಕೆತ್ತಲ್ಪಟ್ಟಿದೆ, ರಚಿಸಲ್ಪಟ್ಟಿದೆ. ಯಾರಿಂದ? ಕಾಕುತ್ಸವರ್ಮ. ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲೆಗಳ ಸಂಖ್ಯೆ ಒಟ್ಟು ಈಗ 30, ಇಲ್ಲಿ 31 ಆಗಿದೆ, 31 ಆಗಬೇಕು. ಸೊ ಆಪ್ಷನ್ ಇದು 31 ಆಗಬೇಕು. ಓಕೆನಾ? ಇಲ್ಲಿ 31, 31, 31ನೇ ಜಿಲ್ಲೆ ಯಾವುದು? ವಿಜಯನಗರ. ಓಕೆ, ನೆಕ್ಸ್ಟ್ ನೋಡಿ, ಭಾರತ ದೇಶದಲ್ಲಿ ರಾಜ್ಯಗಳ ಸಂಖ್ಯೆ ಎಷ್ಟು? 28 ರಾಜ್ಯಗಳು ಇದ್ದಾವೆ. ಭಾರತದ ಕರಾವಳಿಯ ಉದ್ದ ಎಷ್ಟು? 6100 ಕಿಲೋಮೀಟರ್. ಪೂರ್ವ ಕರಾವಳಿಯನ್ನು ಏನೆಂದು ಕರೆಯುತ್ತಾರೆ? ಕೋರಮಂಡಲ ತೀರ ಅಂತ ಕರೆಯುತ್ತಾರೆ. ಪಶ್ಚಿಮ ಕರಾವಳಿಯನ್ನು ಕೊಂಕಣ ತೀರ ಮತ್ತು ಮಲಬಾರ್ ತೀರ ಎಂದು ಕರೆಯುತ್ತಾರೆ. ಇನ್ನು ವೇದಗಳ ಕಾಲ ಬಗ್ಗೆ ಸ್ವಲ್ಪ ನೋಡೋದಾದರೆ, ವೇದಗಳು ಎಷ್ಟು ಪ್ರಕಾರಗಳು ಯಾವುದಂತಂದರೆ, ವೇದಗಳು ಒಟ್ಟು 4 ವೇದಗಳು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಅತ್ಯಂತ ಹಳೆಯ ವೇದ ಯಾವುದಂತ ಕೇಳಿದರೆ ಋಗ್ವೇದ. ಇದರಲ್ಲಿ 1028 ಶ್ಲೋಕಗಳನ್ನು ನಾವು ಕಾಣ್ಬೋದು. 1028 ಶ್ಲೋಕಗಳನ್ನು ಹೊಂದಿರುವಂಥ ವೇದ ಯಾವುದಂತ ಕೇಳಿದರೆ ಅದು ಋಗ್ವೇದ. ಮಗಧ ಸಾಮ್ರಾಜ್ಯದ ಸುಪ್ರಸಿದ್ಧ ದೊರೆ ಯಾರು ಅಂತ ಕೇಳಿದರೆ ಬಿಂಬಸಾರ. ನದಿಗಳ ನಾಡು ಎಂದು ಯಾವ ನಾಗರಿಕತೆಯನ್ನು ಕರೆಯುತ್ತಾರೆ? ಮೆಸೊಪೋಟಮಿಯಾ ನಾಗರಿಕತೆಯನ್ನು ನದಿಗಳ ನಾಡು ಎಂದು ಅಥವಾ ನದಿಗಳ ನಾಗರಿಕತೆ ಎಂದು ಕರೆಯುತ್ತಾರೆ. ಮೆಸೊಪೋಟಮಿಯಾ ನಾಗರಿಕತೆಗಳಲ್ಲಿ ಹರಿಯುವಂಥ ಎರಡು ನದಿಗಳನ್ನು ಕೇಳೋದಾದರೆ ಯುಪ್ರಟಿಸ್ ಮತ್ತು ಟೈಗ್ರೆಸ್. ಇದು ಪ್ರಮುಖವಾಗಿ ನಾವು ಎಕ್ಸಾಮ್ಸ್ಗಳಲ್ಲಿ ಇದನ್ನು ಕೇಳುವಂಥ ಸಂಭವನೀಯತೆ ಹೆಚ್ಚಿರ್ತದೆ ಈ ಥರ ಪ್ರಶ್ನೆಗಳನ್ನು ನದಿಗಳ ಮೇಲೆ. ಹಾಗೆ ಪ್ಲೇಟೋ ಬಗ್ಗೆ ನೋಡೋದಾದರೆ ಪ್ಲೇಟೋವಿನ ಗುರು ಯಾರು? ಸಾಕ್ರೆಟಿಸ್. ಪ್ಲೇಟೋರವರ ಕೃತಿ ಯಾವುದು? ರಿಪಬ್ಲಿಕ್. ಇದು ಪ್ಲೇಟೋನ ಒಂದು ಕೃತಿಯಾಗಿದೆ. ಹಾಗೆ ಅರಿಸ್ಟಾಟಲ್ನ ಗುರು ಇಲ್ಲಿ ನೋಡಿ, ಅರಿಸ್ಟಾಟಲ್ನ ಗುರು ಯಾರು? ಪ್ಲೇಟೋ. ಪ್ಲೇಟೋನ ಗುರು ಸಾಕ್ರೆಟಿಸ್. ನೆಕ್ಸ್ಟ್ ನೋಡಿ, ಅರಿಸ್ಟಾಟಲ್ ಬಗ್ಗೆ ನೋಡಿದ್ರೆ ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ ಅರಿಸ್ಟಾಟಲ್ ಅವರನ್ನು. ಅರಿಸ್ಟಾಟಲ್ನ ಗುರು ಯಾರು? ಪ್ಲೇಟೋ. ನೆಕ್ಸ್ಟ್ ಧರ್ಮಗಳ ಬಗ್ಗೆ, ಅದು ಒಂದೇದು ಜೈನ ಧರ್ಮ. ತೀರ್ಥಂಕರು ಜೈನ ಧರ್ಮದಲ್ಲಿ ಒಟ್ಟು 24 ಜನ ತೀರ್ಥಂಕರಿದ್ದಾರೆ. ಒಂದನೇ ತೀರ್ಥಂಕರ ವೃಷಭನಾಥ ಅಥವಾ ಆದಿನಾಥ, 23ನೇ ತೀರ್ಥಂಕರ ಪಾರ್ಶ್ವನಾಥ, 24ನೇ ತೀರ್ಥಂಕರ ವರ್ಧಮಾನ ಮಹಾವೀರ. ಮಹಾವೀರನ ಜನನ ವೈಶಾಲಿಯ ಕುಂಡಲಿ ಗ್ರಾಮ. ಮಹಾವೀರನ ಮರಣ ತನ್ನ 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವಾಪುರಿ ಎಂಬಲ್ಲಿ ಇವನು ನಿಧನವನ್ನು ಆಗ್ತಾನೆ. ಎಷ್ಟನೇ ವಯಸ್ಸಿನಲ್ಲಿ? ತನ್ನ ಒಂದು 72ನೆಯ ವಯಸ್ಸಿನಲ್ಲಿ. ಪಂಪ ಪೊನ್ನ ರನ್ನ ಜನ್ನ ಇವರು ಜೈನ ಧರ್ಮದವರು. ಇವು ಯಾವ ಧರ್ಮಕ್ಕೆ ಸೇರಿದವರು? ಇವರು ಜೈನ ಧರ್ಮಕ್ಕೆ ಸೇರಿದಂಥವರು. ನೆಕ್ಸ್ಟ್ ತ್ರಿರತ್ನಗಳು ಎಂದು ಯಾರನ್ನು ಕರೆಯುತ್ತಾರೆ? ಪಂಪ, ಪೊನ್ನ, ರನ್ನ ಇವರನ್ನು ತ್ರಿರತ್ನಗಳು ಅಂತ ಕರಿತೀವಿ. ಇದಕ್ಕೆ ನಾವು ಶಾರ್ಟ್ಕಟ್ಟಾಗಿ ಅಂದರೆ ಟ್ರಿಕ್ಸ್ ಅಂದರೆ PPR. P ಅಂದರೆ ಪಂಪ, ಇನ್ನೊಂದು ಪಿ ಅಂದರೆ ಪೊನ್ನ, ರನ್ನ, PPR. ತ್ರಿರತ್ನಗಳಲ್ಲಿ ಒತ್ತು ನೀಡಿದವರು ಬುದ್ಧ. ನೆಕ್ಸ್ಟ್ ನೋಡೋದಾದ್ರೆ ಈಗ ನೆಕ್ಸ್ಟ್ ನೋಡ್ರಿ, ಬೌದ್ಧ ಧರ್ಮ ಸ್ಥಾಪಕರು ಗೌತಮ ಬುದ್ಧ. ಮೊದಲ ಹೆಸರು ಸಿದ್ಧಾರ್ಥ. ಮೊದಲ ಉಪದೇಶ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ನೀಡ್ತಾನೆ. ಬೋಧನೆ ಅಷ್ಟಾಂಗ ಮಾರ್ಗವನ್ನು ಬೋಧಿಸ್ತಾನೆ. ಮರಣ ತನ್ನ 80ನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ಇವನು ಮರಣವನ್ನು ಹೊಂದಿದನು. ಯಾವ ನಗರ? ಕುಶಿನಗರ. ಓಕೆ, ನೆಕ್ಸ್ಟ್ ನೋಡಿ, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನೋಡೋದಾದರೆ ಸ್ಥಾಪಕ ಚಂದ್ರಗುಪ್ತ ಮೌರ್ಯ, ಕೃತಿ ಮೆಗಾಸ್ತಾನಿಸನ ಇಂಡಿಕಾ, ಇದರ ರಾಜಧಾನಿ ಪಾಟಲಿಪುತ್ರ. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಪಾಟಲಿಪುತ್ರ. ಕದಂಬರ ಬಗ್ಗೆ ನೋಡೋದಾದರೆ ಕರ್ನಾಟಕವನ್ನು ಆಳಿದ ಮೊದಲ ರಾಜಮನೆತನ ಕದಂಬರು. ಸ್ಥಾಪಕ ಮಯೂರವರ್ಮ. ಇದು ಬನವಾಸಿ ಅಂದರೆ ಈಗಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಇರುವಂಥದ್ದು ಬನವಾಸಿ. ಕುಶಾನರ ಬಗ್ಗೆ ನೋಡೋದಾದರೆ ಕುಜಲ ಕಡಪೀಸಸ್ ಮತ್ತು ಕನಿಷ್ಕ. ಶಕಯುಗವನ್ನು ಪ್ರಾರಂಭಿಸಿದವರು ಯಾರಂತ ಕೇಳಿದ್ರೆ ಕನಿಷ್ಕ. ಕ್ರಿಸ್ತ ಶಕ 78ರಲ್ಲಿ ಅವನು ಶಕಯುಗವನ್ನು ಪ್ರಾರಂಭಿಸಿದನು. ಇವರ ರಾಜಧಾನಿ ನೋಡೋದಾದರೆ ಪುರುಷಪುರ ಅನ್ನೋದು ಇವರ ಒಂದು ರಾಜಧಾನಿ. ಪುರುಷಪುರ ಇದು ಒಂದು ಕುಶಾನರ ಒಂದು ರಾಜಧಾನಿಯಾಗಿತ್ತು. ಇನ್ನು ಗುಪ್ತ ಸಾಮ್ರಾಜ್ಯದ ಬಗ್ಗೆ ನೋಡಿ, ಸ್ಥಾಪಕ ಒಂದನೇ ಚಂದ್ರಗುಪ್ತ. ಗುಪ್ತ ಶಕೆ ಕ್ರಿಸ್ತ ಶಕ 320ರಲ್ಲಿ ಗುಪ್ತ ಶಕೆಯನ್ನು ಪ್ರಾರಂಭಿಸಿದನು. ಈ ರಾಜಧಾನಿ ಮಗಧ.
ಕಾಳಿದಾಸನ ಕೃತಿ ಮೇಘದೂತ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಚರಕನ ಚರಕ ಸಂಹಿತೆ, ಆರ್ಯಭಟ ಈತನು ಖಗೋಳ ಮತ್ತು ಗಣಿತಶಾಸ್ತ್ರದ ಪಿತಾಮಹ ಮತ್ತು ಸೊನ್ನೆಯನ್ನು ಕಂಡುಹಿಡಿದಿದ್ದಾನೆ. ಇವರೆಲ್ಲ ಎಲ್ಲಿ ಯಾವ ಒಂದು ಸಾಮ್ರಾಜ್ಯದಲ್ಲಿ ಬರ್ತಾರಂತಂದರೆ, ಡೈನೆಸ್ಟಿಯಲ್ಲಿ ಬರ್ತಾರಂದರೆ ಇವರು ಗುಪ್ತ ಸಾಮ್ರಾಜ್ಯದಲ್ಲಿ ಬರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ವರ್ಧನರು ಸ್ಥಾಪಕ ಪುಷ್ಯಭೂತಿ. ವರ್ಧನ ವಂಶದ ಸ್ಥಾಪಕ ಯಾರು? ಪುಷ್ಯಭೂತಿ. ಪುಲಕೇಶಿಯ ಆಸ್ಥಾನದ ಕವಿ ರವಿಕೀರ್ತಿ. ಇವರೆಲ್ಲ ವರ್ಧನರಲ್ಲಿ ಬರ್ತಾರೆ. ನೆಕ್ಸ್ಟ್ ನಳಂದ ವಿಶ್ವವಿದ್ಯಾಲಯದ ಸ್ಥಾಪಕರು ಯಾರಂತ ಕೇಳಿದ್ರೆ ಕುಮಾರಗುಪ್ತ. ಇದು ಗುಪ್ತರ ಕಾಲದಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ವಿದ್ಯಾಲಯ ಅಂತಂತ ಹೇಳ್ಬೋದು. ಕುಮಾರಗುಪ್ತ ಈ ಒಂದು ನಳಂದ ವಿಶ್ವವಿದ್ಯಾಲಯದ ಸ್ಥಾಪಕನಾಗಿದ್ದಾರೆ. ಶಾತವಾಹನರು ಈ ವಂಶದ ಪ್ರಮುಖ ದೊರೆ ಗೌತಮಿ ಪುತ್ರ ಶಾತಕರ್ಣಿ. ಈತನ ಬಿರುದು ತ್ರೈ ಸಮುದ್ರ ತೋಯ ಪಿತಾವಾಹನ. ಇದು ಗೌತಮಿ ಪುತ್ರ ಶಾತಕರ್ಣಿಯ ಬಿರುದಾಗಿದೆ. ಹಾಲನು ಬರೆದ ಗಾಥಾ ಸಪ್ತಸತಿ. ಓಕೆ, ನೆಕ್ಸ್ಟ್ ನೋಡ್ರಿ, ಹಾಲನು ಯಾವ ಕೃತಿಯನ್ನು ಬರೀತಾನೆ? ಗಾಥಾ ಸಪ್ತಸತಿ ಅನ್ನುವಂಥ ಒಂದು ಕೃತಿಯನ್ನು ಬರೀತಾನೆ. ಅಂದರೆ ಮೂರು ಸಮುದ್ರಗಳ ನೀರು ಕುಡಿದವ ಅಂತ ಅರ್ಥ. ಗಾಥಾ ಸಪ್ತಮಿ ಇದರ ಅರ್ಥ ಮೂರು ಸಮುದ್ರಗಳ ನೀರು ಕುಡಿದವ ಅನ್ನುವಂಥ ಒಂದು ಅರ್ಥವನ್ನು ಕೊಡ್ತದೆ. ಗಂಗರ ಬಗ್ಗೆ ನೋಡಿದ್ರೆ ಗಂಗರ ಸ್ಥಾಪಕ ದಡಿಗ ಮತ್ತು ಮಾಧವ, ರಾಜಧಾನಿ ತಲಕಾಡು, ಪ್ರಸಿದ್ಧ ದೊರೆ ದುರ್ವಿನೀತ. ಶ್ರವಣ ಬೆಳಗೊಳದಲ್ಲಿ ಯಾರ ಕಾಲದಲ್ಲಿ ನಿರ್ಮಾಣಗೊಂಡಿತು ಅಂದರೆ ಗಂಗರ ಕಾಲದಲ್ಲಿ ಈ ಒಂದು ಶ್ರವಣ ಬೆಳಗೊಳನ ನಿರ್ಮಾಣವಾಗಿರುವುದನ್ನು ನಾವು ಕಾಣಬಹುದು. ಗೊಮ್ಮಟೇಶ್ವರ ವಿಗ್ರಹವನ್ನು ಕಟ್ಟಿಸಿದವರು ಯಾರು? ಚಾವುಂಡರಾಯ. ಇದು 58 ಅಡಿ ಎತ್ತರದಲ್ಲಿದೆ. ಎಷ್ಟು? 58 ಅಡಿ ಎತ್ತರದಲ್ಲಿ ಇದೆ. ಅಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕವೂ ಸಹ ಆಗ್ತದೆ. ಹಾಗೆ ಚಾವುಂಡರಾಯ ಬರೆದ ಕೃತಿ ಚಾವುಂಡರಾಯ ಪುರಾಣ. ಇದು ಚಾವುಂಡರಾಯನು ಬರೆದಂಥ ಒಂದು ಕೃತಿ. ದುರ್ವಿನೀತನ ಕೃತಿ ಯಾವುದು? ಶಬ್ದಾವತಾರ. ಇದು ಕನ್ನಡ ಭಾಷೆಯಲ್ಲಿದೆ. ಶಬ್ದಾವತಾರ ಅನ್ನುವಂಥ ಕೃತಿ ಕನ್ನಡ ಭಾಷೆಯಲ್ಲಿ ದೊರೆತಿದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಬಾದಾಮಿ ಚಾಲುಕ್ಯರು ಸ್ಥಾಪಕ ಜಯಸಿಂಹ, ರಾಜಧಾನಿ ವಾತಾಪಿ, ಉತ್ತರ ಪತೇಶ್ವರ ಎಂಬ ಬಿರುದು ಯಾರ್ದಿಗಿತ್ತು? ಹರ್ಷವರ್ಧನನಿಗೆ ಉತ್ತರ ಪತೇಶ್ವರ ಎಂಬ ಬಿರುದಿತ್ತು. ಈತನ ಕೃತಿಯಾದ ಹ್ಯುಯನ್ ಸ್ಯಾಂಗ್ ಈ ಒಂದು ಸಾಮ್ರಾಜ್ಯವನ್ನು ಕುರಿತು ಸಿಯುಕಿ ಅನ್ನುವಂಥ ಒಂದು ಕೃತಿಯನ್ನು ಬರೀತಾನೆ. ಈ ಒಂದು ಯಾರು ಹ್ಯುಯನ್ ಸ್ಯಾಂಗನ್ನು ಸಿಯುಕಿ ಅನ್ನುವಂಥ ಕೃತಿಯನ್ನು ಬರೀತಾನೆ. ನೆಕ್ಸ್ಟ್ ನೋಡಿ, ದಕ್ಷಿಣ ಪತೇಶ್ವರ ಎಂಬ ಬಿರುದು ಯಾರಿಗಿತ್ತು? ಇಮ್ಮಡಿ ಪುಲಕೇಶಿಗೆ ದಕ್ಷಿಣ ಪತೇಶ್ವರ ಎಂಬ ಬಿರುದು ಇತ್ತು. ಕರ್ನಾಟಕ ಎಂದು ಹೆಸರು ಕೊಟ್ಟವರೇ ಬಾದಾಮಿ ಚಾಲುಕ್ಯರು. ನೆಕ್ಸ್ಟ್ ನೋಡಿ, ಕಂಚಿಯ ಪಲ್ಲವರು ಸ್ಥಾಪಕ ಶಿವಸ್ಕಂದ ವರ್ಮ. ಶಿವಸ್ಕಂದ ವರ್ಮನ ಬಿರುದು ವಾತಾಪಿ ಕೊಂಡ ಅನ್ನುವಂಥದ್ದು ಶಿವಸ್ಕಂದ ವರ್ಮನ ಬಿರುದಾಗಿತ್ತು. ರಾಜಧಾನಿ ಕಂಚಿ. ರಾಷ್ಟ್ರಕೂಟರ ರಾಷ್ಟ್ರಕೂಟರು ಸ್ಥಾಪಕ ದಂತಿದುರ್ಗ ಈ ಒಂದು ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕ. ನೆಕ್ಸ್ಟ್ ನೋಡಿ, ರಾಜಧಾನಿ ಮಾನ್ಯಕೇಟ. ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗ. ಇದೆಲ್ಲ ಯಾವುದಕ್ಕೆ? ರಾಷ್ಟ್ರಕೂಟ ಮನೆತನಕ್ಕೆ ಸೇರಿರುವಂಥದ್ದು. ಕನ್ನಡದ ಆದಿಕವಿ ಯಾರು ಅಂತ ಕೇಳಿದ್ರೆ ಪಂಪ. ಪಂಪನು ಬರೆದ ಕೃತಿ ಆದಿಪುರಾಣ. ಶ್ರೀ ವಿಜಯ ಕೃತಿ ಕವಿರಾಜ ಮಾರ್ಗ. ಶ್ರೀ ವಿಜಯನ ಕೃತಿ ಕವಿರಾಜ ಮಾರ್ಗ. ಈ ವಂಶದಲ್ಲಿ ಅಮೋಘ ವರ್ಷ ನೃಪತುಂಗ ಎಂಬ ರಾಜನು ಕಂಡುಬರುತ್ತವೆ, ಅಂದರೆ ಕಂಡುಬರುತ್ತಾನೆ ಇಲ್ಲಿ. ಹಾಗೂ ಮಹಾರಾಷ್ಟ್ರದ ಎಲ್ಲೋರಾ ಗುಹೆಗಳು ಇವರ ಕಾಲಕ್ಕೆ ಕಂಡುಬರುತ್ತವೆ. ಯಾರ ಕಾಲಕ್ಕೆ? ಈ ಒಂದು ರಾಷ್ಟ್ರಕೂಟರ ಕಾಲಕ್ಕೆ ಸೇರ್ತವೆ. ಕಲ್ಯಾಣದ ಚಾಲುಕ್ಯರು ಸ್ಥಾಪಕ ಎರಡನೇ ತೈಲಪ. ವಿಕ್ರಮಶಕೆ ಕ್ರಿಸ್ತಶಕ 1076ರಲ್ಲಿ ವಿಕ್ರಮಶಕೆಯನ್ನು ಪ್ರಾರಂಭಿಸಿದರು. ಅನುಭವ ಮಂಟಪವನ್ನು ಬಸವಣ್ಣನವರು 1162ರಲ್ಲಿ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸಿದರು. ರನ್ನನ ಕೃತಿ ಗದಾಯುಧ, ಸಾಹಸ ಭೀಮ ವಿಜಯ. ದುರ್ಗಸಿಂಹನ ಕೃತಿ ಪಂಚತಂತ್ರ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ ಸ್ನೇಹಿತರೆ, ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನೋಟ್ಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಸಾಕಷ್ಟು ರೀತಿಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬಿಲ್ಲಣ್ಣನ ಕೃತಿ ಯಾವುದು ಅಂತ ಕೇಳಿದ್ರೆ ವಿಕ್ರಮಾಂಕ ದೇವಚರಿತ. ಇದು ಬಿಲ್ಲಣ್ಣನ ಬರೆದ ಒಂದು ಕೃತಿಯಾಗಿದೆ. ಕಲ್ಲಣ್ಣನ ಕೃತಿ ರಾಜತರಂಗಿಣಿ. ನೆಕ್ಸ್ಟ್ ನೋಡ್ರಿ, ಚೋಳರು ಸ್ಥಾಪಕ ಕರಿಕಾಲ ಚೋಳ, ರಾಜಧಾನಿ ತಂಜಾವೂರು. ನೆಕ್ಸ್ಟ್ ಹೊಯ್ಸಳರು ಸ್ಥಾಪಕ ಸಳ, ರಾಜಧಾನಿ ದ್ವಾರಸಮುದ್ರ. ವಿಷ್ಣುವರ್ಧನನ ಬಿರುದು ತಲಕಾಡುಗೊಂಡ. ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯ, ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯ, ಹಳೆಬೀಡಿನಲ್ಲಿ ಹೊಯ್ಸಳೇಶ್ವರ ದೇವಾಲಯ. ಈ ಎಲ್ಲ ದೇವಾಲಯಗಳು ವಿಷ್ಣುವರ್ಧನನು ಕಟ್ಟಿಸಿದನು. ಈ ಎಲ್ಲ ದೇವಾಲಯಗಳು ಯಾವ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂದರೆ ಹೊಯ್ಸಳರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ್ದು. ಓಕೆ ಸ್ನೇಹಿತರೆ, ಇಲ್ಲಿವರೆಗೂ ಈ ಒಂದು ತರಗತಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ತರಗತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ತರಗತಿಯ ನೋಟ್ಸ್ಗಳು ತಮಗೆ PDF ರೂಪದಲ್ಲಿ ಬೇಕೆಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲಿಗೆ ಜಾಯಿನ್ ಆಗೋದ್ರ ಮೂಲಕ ಈ ಥರ ನೋಟ್ಸ್ಗಳನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಧನ್ಯವಾದಗಳು.